ಹಾಯ್, ಹಲೋ, ನಮಸ್ತೆ, welcome back to our channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಇವತ್ತಿನ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ನನ್ನ ಮಗಳು ಬರ್ತಡೇ ಇದೆ ಇವತ್ತು, ಒಂಬತ್ತನೇ ವರ್ಷದ ಸೆಲೆಬ್ರೇಷನ್ನು. ಗ್ರ್ಯಾಂಡಾಗಿ ಏನು ಮಾಡಲ್ಲ, ಸಿಂಪಲ್ಲಾಗೆ ಮಾಡ್ತಾಯಿದ್ದೀವಿ. ಯಾಕಂದರೆ ಚಿಕ್ಕ ಮಕ್ಕಳಿಗೆಲ್ಲ ಕಣ್ ಗ್ರ್ಯಾಂಡಾಗಿ ಮಾಡಿದ್ದೀವಿ. ಸೊ ಇವತ್ತು ಸಿಂಪಲ್ಲಾಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ ಬರ್ತಡೇ ಸೆಲೆಬ್ರೇಷನ್ನು. ಯಾವ ಥರ ಈ ಬರ್ತಡೇ ಸೆಲೆಬ್ರೇಷನ್ನ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Many more happy returns of the day Shreya.
Thank you mummy.
God bless you. ಚೆನ್ನಾಗಿರೋ.
Okay.
ಇನ್ನು ಅವರ ಸ್ಕೂಲಲ್ಲಿ ಬರ್ತಡೇ ಸೆಲೆಬ್ರೇಷನ್ಸ್ ಏನಾದರೂ ಆದರೆ ಚಾಕ್ಲೇಟ್ಸು ಅದೆಲ್ಲ ಮಕ್ಕಳಿಗೆ ಸ್ವೀಟ್ ಏನಾದರೂ ಹಂಚೋಷ್ಟಿಲ್ಲ. ಏನಾದರೂ ಪೆನ್ಸಿಲು, ಎರೇಸರು, ಶಾರ್ಪ್ನರು ಆ ಥರದ್ರಲ್ಲಿ ಏನಾದರೂ ಕೊಡ್ಬೋದು. ಸೊ ಅದಕ್ಕೋಸ್ಕರ ಅವಳ ಸೆಕ್ಷನಲ್ಲಿ ಫಾರ್ಟಿ ಸ್ಟೂಡೆಂಟ್ಸ್ ಏನೋ ಇದ್ದಾರಂತೆ. ಸೊ ಅದಕ್ಕೆ ಪೆನ್ಸಿಲು ನಾಲ್ಕು ಬಾಕ್ಸ್ ತರಿಸ್ತಿದ್ದೀನಿ. ಒಂದು ಬಾಕ್ಸಲ್ಲಿ ಟೆನ್ ಏನೋ ಇದೆ ಅನಿಸುತ್ತೆ. ಸೊ ಅದಕ್ಕೆ ಮತ್ತು ಟೀಚರ್ಸ್ಗಳಿಗಾಗಿ ಸ್ವೀಟ್ ಬಾಕ್ಸ್ ತರಿಸಿದ್ದೀನಿ. ಸೊ ಇನ್ನು ಶ್ರೇಯಾ ಬರ್ತಡೇಗೆ ಈಗ ಬೆಳಗ್ಗೆನೆ ಪುಲಾವ್ ಮಾಡಿದ್ದೀವಿ. ಮತ್ತು ಈವ್ನಿಂಗು ಎಲ್ಲರನ್ನೂ ಕರೆದಿದ್ದೀವಿ. ಒಬ್ಬಟ್ಟು, ಒಬ್ಬಟ್ಟು ರಸ, ಅನ್ನ, ಹಪ್ಪಳ, ಬೋಂಡ ಈ ಥರ ಏನಾದರೂ ಮಾಡ್ಕೊಳ್ಳೋಣ ಅಂತ. ಸ್ಕೂಲ್ಗೆ ಸಿಂಪಲಾಗಿ ಈಗ ಜೀನ್ಸ್ ಹಾಕ್ಕೊಂಡೋಗು, ಬಂದ ಮೇಲೆ ಬರ್ತಡೇ ಸೆಲೆಬ್ರೇಷನ್ಗೆ ಗ್ರ್ಯಾಂಡ್ ಡ್ರೆಸ್ ಹಾಕು. ಓಕೆ ಓಕೆ ಮಕ್ಕಳು ಸ್ಕೂಲಿಂದ ಬರೋಷ್ಟರಲ್ಲಿ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ ಬಿರಿ ಬಿರಿನೇ ಮಾಡ್ಕೊತಾ ಇದ್ದೀನಿ. ಅನ್ನ ರಸ ಎಲ್ಲ ಆಮೇಲೆ ಬೇ ಮಾಡ್ಕೊಳ್ಬೋದು. ಈಗ ಇದು ಬಿಸಿ ಅಲ್ವಾ, ಕೆಳಗಡೆ ಇಳಿಸಿದ್ದೀನಿ. ಸೊ ಅದಕ್ಕೋಸ್ಕರ ಈ ಕೆಲಸ ರಿಸ್ಕು ಅಂದ್ಬಿಟ್ಟು ಇದನ್ನು ಮುಗಿಸ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಇದರದ್ದು ಯಾವಾಗಾದರೂ ವೀಡಿಯೋ ಮಾಡಿ ಒಬ್ಬಟ್ಟದು ಹಾಕ್ತೀನಿ, ಈಗ ಟೈಮಿಲ್ಲ. ಸೊ ಅದಕ್ಕೆ ಇದಿಷ್ಟು ಒಬ್ಬಟ್ಟು ಮಾಡಿದ್ದೀನಿ, ಇನ್ನೂ ಜಾಸ್ತಿನೇ ಮಾಡೋದಿದೆ. ಬರ್ತಡೇ ಸೆಲೆಬ್ರೇಷನ್ ಸ್ಕೂಲಲ್ಲಿ ಚೆನ್ನಾಗಾಯ್ತಾ?
ಹಾಂ.
ಯಾರ್ಯಾರಂದ್ರೆ ಏನೇನೋ ಗಿಫ್ಟ್ ಕೊಟ್ಟಿದ್ದಾರೆ, ಏನದು?
ಇದು ಶ್ರೇಯ ಟಿ ಅಂತ.
ಹಾಂ.
ಮತ್ತೆ ಇದು ಹ್ಯಾಪಿ ಬರ್ತಡೇ ಅಂತ.
ಯಾರು ಕೊಟ್ಟಿರೋದು?
ಚಿರಶ್ರೀ.
Thank you ಹೇಳು.
Thank you.
ಹಾಂ, ಮತ್ತೆ
ಇದ್ರಲ್ಲಿ ಸೇರಿಸಿನೂ ಕೊಟ್ಟವಳೆ ಅದು. ಶಾರ್ಪ್ನರ್.
ಚಿರಶ್ರೀನಿನಾ?
ಹ್ಞೂ.
ಎಲ್ಲ ಶಾರ್ಪ್ನರೇ ಕೊಟ್ಟಿರೋದು. ಮತ್ತು
ಮತ್ತೆ ಇದು ಎರೇಸರು.
ಯಾರು ಕೊಟ್ಟಿರೋದು?
ಅದು ಇರಾಮ್.
ಇರಾಮ್. ಏನದು?
ಸಾವಿರ.
ಹಾಂ, ಓಕೆ.
ಇದು ಶಾರ್ಪ್ನರ್.
ಮತ್ತು
ಮತ್ತೆ ಇದು ಹರಿಪ್ರಿಯ ಕೊಟ್ಟಿರೋ ಪೆನ್ಸಿಲ್.
Thank you ಹೇಳು.
Thank you.
ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರ ಸ್ಕೂಲಲ್ಲಿ?
ಎಸ್.
ಟೀಚರ್ಸ್ಗೆಲ್ಲ ಸ್ವೀಟ್ ಕೊಟ್ಟಾ?
ಕೊಟ್ಟೆ.
ಫ್ರೆಂಡ್ಸ್ಗೆಲ್ಲ ಪೆನ್ಸಿಲ್ ಕೊಟ್ಟಾ?
ಕೊಟ್ಟೆ.
ಹೋಗಿ ಈಗ ಟ್ಯೂಷನ್ಗೆ ರೆಡಿಯಾಗಿ ಹೋಗಿ. ಸ್ವೀಟ್ ಇದೆ, ಅಲ್ಲಿರೋ ಸ್ವೀಟ್ ಎಲ್ಲ ಟ್ಯೂಷನ್ಗೆ ಕೊಟ್ಬಿಟ್ಟು, ಟ್ಯೂಷನ್ ಮ್ಯಾಮ್ ನೆನ್ನೆನೇ ಹೇಳಿದ್ರಲ್ಲ ಗಿಫ್ಟ್ ಕೊಡ್ತೀನಿ ಅಂತ, ಕಲೆಕ್ಟ್ ಮಾಡ್ಕೊಂಡು ಬಾ. ಓಕೆ, ಅಷ್ಟರಲ್ಲಿ ಗೆಸ್ಟ್ ಎಲ್ಲ ಬಂದಿರ್ತಾರೆ, ಕೇಕ್ ಕಟ್ ಮಾಡಿಯಾ.
ಓಕೆ,
ಡನ್.
ಡನ್.
ಸೊ ಇದು ಇನ್ನು ಟ್ಯೂಷನ್ ಮ್ಯಾಮ್ ಕೊಟ್ಟಿರೋ gift. Thank you madam, thank you so much, nice gift. ಇನ್ನು ಈ ಚಾಕ್ಲೇಟ್ ಬಾಕ್ಸ್ ಬಾಕ್ಸೇ ಕೊಟ್ಟಿದ್ದಾರೆ ಅವ್ರ ದೊಡ್ಡಪ್ಪ. ಇದು ಖಾಲಿ ಆಗೋವರೆಗೂ ಇನ್ನು ತಿಂತಾ ಇರೋದೆ. ಶ್ರೇಯಾಗೆ ಅವರಪ್ಪ ನೋಡಿ ಈ ಕಿರೀಟ ತಂದವ್ರೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕ್ವಾಲಿಟಿ. ತ್ರೀ ಹಂಡ್ರೆಡ್ ಏನೋ ಹೇಳಿದ್ರಂತೆ, ಟೂ ಹಂಡ್ರೆಡ್ ಕೊಟ್ಟು ತಂದಿದ್ದಾರೆ. ತುಂಬ ಚೆನ್ನಾಗಿದೆ ಈ ಕ್ವೀನ್ ಕಿರೀಟ. ಇನ್ನು ನಮ್ಮ ಅಣ್ಣ ಅತ್ತಿಗೆ ಸೇರಿ ಈ ಡ್ರೆಸ್ ತಂದು ಕೊಟ್ಟಿದ್ದಾರೆ ಶ್ರೇಯ ಅವ್ರ ಮಾವ. ಸೂಪರ್ ಡ್ರೆಸ್ ಇದು, ಸೂಪರಾಗಿತ್ತು. ಅವಳ ಮುಖಕ್ಕೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಈ ಡ್ರೆಸ್. Happy birthday Shreya. So ಇದು ಶ್ರೇಯಾದು ಐಸ್ ಕೇಕ್ ಇದು. ಬರ್ತಡೇ ಬರ್ಮಾಡ್ಕೊಳ್ಳೋದಕ್ಕೆ ಇಬ್ಬರು ರೆಡಿಯಾಗಿ ನಿಂತಿದ್ದಾರೆ. ಈಗ ಎಲ್ಲ ಎಲ್ಲ ಗೆಸ್ಟ್ಗಳೆಲ್ಲ ಬಂದಿದ್ದಾರೆ. ಈಗ ಕೇಕ್ ಕಟ್ಟಿಂಗ್ ಮಾಡೋಣ ಬನ್ನಿ.
Happy birthday to you, Shreya. Happy birthday to you. ಏ, ಎಲ್ಲ ಇವನ ಹೆಸರು ಹೇಳಿಲ್ಲ. ಇದು ಒಂದೇ ಸರಿ.
ಸೊ ಇನ್ನೊಂದು ಕೇಕ್ ಇದೆಯಲ್ಲ ಚಾಕ್ಲೇಟ್ ಕೇಕು, ಅದು ನಮ್ಮ ನಾದಿನಿಯವರು ತಂದಿರೋದು. ಸೊ ನಾನೇ ಕಟ್ ಮಾಡ್ತೀನಿ ಅಂತ ಆಟ ಮಾಡ್ತಿದ್ದ. ಅವನೊಂದು ಅವಳೊಂದು ಇಬ್ಬರು ಒಂದೊಂದು ಕೇಕು ಕಟ್ ಮಾಡಿದ್ರು. ಸೊ ಈ ಥರ ಆಯಿತು ಬ ಶ್ರೇಯಾದು ಬರ್ತಡೇ ಸೆಲೆಬ್ರೇಷನ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, thank you all.